ಹಾಯ್ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ರಾಘವೇಂದ್ರ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ತಿರೋಂಥ ಸ್ಕೂಟರ್ನ ರಿವ್ಯೂ ಹೋಂಡಾ ಕಂಪ್ನಿಯ Dio one twenty five scooter review ಆಗಿರುತ್ತೆ ಈ ಒಂದು ಸ್ಕೂಟರ್ ಯಾರಿಗಿಷ್ಟ ಇಲ್ಲ ಅನ್ನೋ ಹಾಗೇ ಇಲ್ಲ because ಪ್ರತಿಯೊಬ್ಬರೂ ಇಷ್ಟಪಡುವಂಥ ಸ್ಕೂಟರ್ ಇದಾಗಿರುತ್ತೆ ಈ ಒಂದು ಸ್ಕೂಟ್ರಲ್ಲಿ ನಮಗೆ ಒಟ್ಟು ಏಳು ಕಲರ್ ಆಪ್ಷನ್ಸ್ ಇರುತ್ತೆ ಯಾವ್ದ್ಯಾವುದು ಅಂತ ನೋಡೋದಾದರೆ ಬ್ಲ್ಯಾಕು ಗ್ರೇ ರೆಡ್ ಮೆಟಾಲಿಕ್ ಮತ್ತು matte grey metallic matte marvel blue metallic pearl siren blue ಮತ್ತು ಸ್ಪೋರ್ಟ್ಸ್ ರೆಡ್ ಸೊ ಇಷ್ಟು ಕಲರ್ ಆಪ್ಷನ್ಸ್ ನಮಗೆ ಈ ಒಂದು ಸ್ಕೂಟ್ರಲ್ಲಿ ಸಿಗುವಂಥದ್ದು ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೆ ಆ ಸ್ಕೂಟರ್ನ ಬುಕ್ ಮಾಡಿಕೊಂಡು ತಗೊಳ್ಳಿ ಅಂತ ಹೇಳ್ತಾ ಡೀಟೇಲ್ ರಿವ್ಯೂನ ನೋಡ್ತಾ ಹೋಗೋಣ ಬನ್ನಿ ಈ ಒಂದು ಸ್ಕೂಟರ್ನ ರಿವ್ಯೂ ಮಾಡೋಕ್ಕೆ ನಾನು ಸೆಲೆಕ್ಟ್ ಮಾಡಿರುವಂತಹ ವೇರಿಯಂಟ್ ಬಂದು ಹೆಚ್ ಸ್ಮಾರ್ಟ್ ಅಂತ ಅಂದರೆ ನಾರ್ಮಲ್ ಸ್ಟ್ಯಾಂಡರ್ಡ್ ವರ್ಷನ್ಗೂ ಈ ಒಂದು ವೇರಿಯಂಟ್ಗೂ ಬಹಳಷ್ಟು ಡಿಫ್ರೆನ್ಸ್ ಏನು ಇರೋದಿಲ್ಲ ಸೊ ಯಾವ್ದ್ಯಾವುದು ಡಿಫ್ರೆನ್ಸ್ ಇದೆ ಅಂತ ನೋಡ್ತಾ ಹೋಗೋಣ ಬನ್ನಿ ಈ ಒಂದು ಸ್ಕೂಟರ್ನ ನೀವು ಕಲರ್ನ ನೋಡ್ತಿರ್ಬೋದು ಗ್ರಾಫಿಕ್ಸ್ನ ನೋಡ್ತಿರ್ಬೋದು ಮತ್ತು ಡಿಸೈನ್ಸ್ನ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕೊಟ್ಟಿರುವಂಥದ್ದು ಅಂತ ಈ ಒಂದು ಕಲರ್ನ ನೋಡ್ತಿರ್ಬೋದು ನಿಮಗೆ ಇದು ಮ್ಯಾಟ್ ಫಿನಿಶಲ್ಲಿ ಇರುವಂಥದ್ದು ಮತ್ತು ನಿಮಗೆ ಅಲಾಯ್ ವೀಲ್ಸ್ ಕೂಡ ಕೊಟ್ಟಿರುವಂಥದ್ದು ಈ ಒಂದು ಸ್ಕೂಟ್ರಲ್ಲಿ ಸೊ ಈಚ್ ಆ್ಯಂಡ್ ಎವ್ರಿ ಸ್ಪೆಸಿಫಿಕೇಷನ್ಸ್ನ ನೋಡ್ತಾ ಹೋಗೋಣ ಬನ್ನಿ ಈ ಒಂದು ಸ್ಕೂಟರ್ನ ಫ್ರಂಟ್ ವ್ಯೂನ ನೋಡೋದಾದ್ರೆ ಹೇಗಿರುತ್ತೆ ಎರಡು ಬ್ಲ್ಯಾಕ್ ಕಲರ್ ಮಿರರ್ಸ್ನ ಕೊಟ್ಟಿರುವಂಥದ್ದು ನೆಕ್ಸ್ಟು ಡೂಮಲ್ಲಿ ಯಾವುದೇ ವೈಸರ್ನ ಕೊಟ್ಟಿರೋದಿಲ್ಲ ಜಸ್ಟ್ ಡೂಮ್ ಬಂದಿರುತ್ತೆ ಅದ್ರ ಮೇಲೆ ಹೋಂಡಾ ಅನ್ನೋ ಬ್ಯಾಜಿಂಗ್ ಅದ್ರ ಕೆಳಗಡೆ ನಿಮಗೆ ಡಿ ಆರ್ ಎಲ್ಸ್ನ ಕೊಟ್ಟಿರುವಂಥದ್ದು so next number plate placement ಬಂದು ನಮಗೆ ಇಲ್ಲಿ ಹೆಚ್ ಸ್ಮಾರ್ಟ್ ಅನ್ನೋ ಇರೋ ಜಾಗದಲ್ಲಿ ಪ್ಲೇಸ್ಮೆಂಟ್ ಆಗುತ್ತೆ ಸೊ ಅದ್ರ ಕೆಳಗಡೆ ನೆಕ್ಸ್ಟ್ ನೋಡ್ಬೋದು ನೀವು ಹೆಡ್ಲೈಟ್ನ ಸೈಜ್ನ ಅದು ಕಂಪ್ಲೀಟ್ ಎಲ್ ಇ ಡಿಯಿಂದ ಬಂದಿರುವಂಥದ್ದು ಯಾವುದೇ ಅಲೋಜಿನ್ ಬಲ್ಬ್ ಆಗಿರೋದಿಲ್ಲ ಅದರ ಪಕ್ಕದಲ್ಲಿ ಎರಡು ಇಂಡಿಕೇಟರ್ಸ್ ನಿಮಗೆ ಕಂಪ್ಲೀಟ್ ಆಲೋಜಿನ್ ಬಲ್ಬಿಂದ ಬಂದಿರುವಂಥದ್ದು ಸೊ ನೆಕ್ಸ್ಟ್ ಇದ್ರದ್ದು ಟೈರ್ ಸೈಜ್ನ ನೋಡೋದಾದರೆ ನಮಗೆ ತೊಂಬತ್ತು ಬಾರ್ ತೊಂಬತ್ತು ಹನ್ನೆರಡು ಇಂಚಿಂದ ಬಂದಿರುತ್ತೆ ಮತ್ತು ನಿಮಗೆ ಇದು complete tubeless alloy and steel ಎರಡರಲ್ಲೂ ಬರುತ್ತೆ ಇದು ವೇರಿಯಂಟ್ಸ್ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ ಸೊ ನೆಕ್ಸ್ಟ್ ನೀವು ಇಲ್ಲಿ ಶಾಕ್ ಅಬ್ಸರ್ವರ್ ನೋಡ್ಬೋದು ಇದು ಶಾಕ್ ಅಬ್ಸರ್ವರ್ ಬಂದು ಟೆಲಿಸ್ಕೋಪಿಕ್ ಮತ್ತು ಡಿಸ್ಕ್ ಬ್ರೇಕ್ಸಿಂದ ಬಂದಿರುವಂಥದ್ದು ಫ್ರಂಟ್ ಬಂದು ನಿಮಗೆ ಡಿಸ್ಕ್ ಬ್ರೇಕ್ ಕೊಟ್ಟಿರ್ತಾರೆ ಯಾವುದೇ ಡ್ರಮ್ ಬಂದಿರೋದಿಲ್ಲ ಟೈರ್ ಸೈಜು ತೊಂಬತ್ತು ಬಾರ್ ತೊಂಬತ್ತು ಹನ್ನೆರಡು ಇಂಚಿಂದ ಬಂದಿರುತ್ತೆ ಹಿಂದಿನ ಸೆಕ್ಷನ್ ಸಸ್ಪೆನ್ಷನ್ನ ನೋಡೋದಾದ್ರೆ ನಮಗೆ ಇಲ್ಲಿ three step adjustable spring loaded hydraulic ಸಸ್ಪೆನ್ಷನಿಂದ ಬಂದಿರುತ್ತೆ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಸೊ ನೆಕ್ಸ್ಟ್ ನಮಗೆ ಇಲ್ಲಿ ಡ್ರಮ್ ಬ್ರೇಕ್ಸ್ ಬಂದಿರುತ್ತೆ ಯಾವುದೇ ರೀತಿ ಡಿಸ್ಕ್ ಬ್ರೇಕ್ಸ್ ಇರೋದಿಲ್ಲ ಮತ್ತು ಹಿಂದಿನ ಸೆಕ್ಷನ್ದು ಟೈರ್ ನೋಡೋದಾದರೆ ತೊಂಬತ್ತು ಬಾರ್ ನೂರು ಹತ್ತು ಇಂಚಸ್ಸಿಂದ ಬಂದಿರುತ್ತೆ ಮತ್ತು ಇದು ಕೂಡ ಕಂಪ್ಲೀಟ್ ನಿಮಗೆ ಅಲಾಯ್ ವೀಲ್ಸಿಂದ ಬಂದಿರೋಂಥದ್ದು ಟ್ಯೂಬ್ಲೆಸ್ ಟೈರ್ಸ್ ಆಗಿರುತ್ತೆ ಸೊ ನಮಗೆ ಟೈರ್ಸ್ ಬಂದು ಸಿಯೆಟ್ ಟೈರ್ಸಿಂದ ಬಂದಿರುತ್ತೆ ಮುಂದೆಗಡೆ ಮತ್ತು ಹಿಂದೆಗಡೆ ಎರಡೂ ಕೂಡ ನೋಡ್ತಿರ್ಬೋದು ಟೈರ್ಸ್ ಎಷ್ಟು ಗ್ರಿಪ್ಫುಲ್ ಆಗಿದೆ ಅಂತ ಈ ಒಂದು ಸ್ಕೂಟರ್ನ ಇಂಜಿನ್ ಸ್ಪೆಸಿಫಿಕೇಶನ್ಸ್ನ ನೋಡೋದಾದ್ರೆ ಇದು ನಮಗೆ ನೂರ ಇಪ್ಪತ್ತ್ಮೂರು ಪಾಯಿಂಟ್ ತೊಂಬತ್ತೆರಡು ಸಿ ಸಿ ಅಂದರೆ ನೂರ ಇಪ್ಪತ್ತೈದು ಸಿ ಸಿಯಿಂದ ಬಂದಿರುವಂಥದ್ದು ನಾಲ್ಕು ಸ್ಟ್ರೋಕ್ ಎಸ್ ಐ ಇಂಜಿನಿಂದ ಬಂದಿರುವಂಥದ್ದು ನೆಕ್ಸ್ಟ್ ಇದ್ರದ್ದು ಟಾರ್ಕ್ನ ನೋಡೋದಾದ್ರೆ ಹತ್ತು ಪಾಯಿಂಟ್ ನಾಲ್ಕು ಎನ್ ಎಮ್ ಟಾರ್ಕು ಅಟ್ ಐದು ಸಾವಿರದ ಆರ್ ಪಿ ಎಮ್ ಅಲ್ಲಿ ಬರುತ್ತೆ ಮತ್ತು ಪವರ್ ನೋಡೋದಾದ್ರೆ ಎಂಟು ಪಾಯಿಂಟ್ ಇಪ್ಪತ್ತೆಂಟು ಪಿ ಎಸ್ ಅಟ್ ಆರು ಸಾವಿರದ ಇನ್ನೂರ ಐವತ್ತು ಆರ್ ಪಿ ಎಮ್ ಇಂದ ಬಂದಿರುತ್ತೆ ಸೊ ನೆಕ್ಸ್ಟ್ ಇದು ಸಿಂಗಲ್ ಸಿಲಿಂಡರ್ ಆಗಿರುತ್ತೆ ಫ್ಯೂಲ್ ಇಂಜೆಕ್ಷನ್ ಫ್ಯೂಯಲ್ ಸಪ್ಲೈ ಆಗಿರುತ್ತೆ. ಮತ್ತು ಇದಕ್ಕೆ ರಿಮೋಟ್ ಸ್ಟಾರ್ಟು, ಕೀ ಶೆಲ್ಫು ಮತ್ತು ಕಿಕ್ಕರ್, ಇಷ್ಟು ಕೀ ಆಪ್ಷನ್ಸ್ ಅಂದರೆ ಸ್ಟಾರ್ಟ್ ಮಾಡೋ ಆಪ್ಷನ್ಸ್ ಬಂದಿರುತ್ತೆ. ನೆಕ್ಸ್ಟ್ ಇದಕ್ಕೆ ಕಂಪ್ನಿ ಕಡೆಯಿಂದ ನಲವತ್ತೆಂಟು ಕಿಲೋಮೀಟರ್ ಪರ್ ಲೀಟ್ರು ಮೈಲೇಜ್ ಕೊಡ್ತಿರುವಂಥದ್ದು, ಬಟ್ ಕಸ್ಟಮರ್ ಕಡೆಯಿಂದ ಅರವತ್ತು ಕಿಲೋಮೀಟ್ರ್ ಹೈವೇ, ಐವತ್ತು ಕಿಲೋಮೀಟರ್ ನಾರ್ಮಲ್ ರೋಡ್ಸಲ್ಲಿ ಅಂತ ಹೇಳ್ತಿರುವಂಥದ್ದು ಒಳ್ಳೆಯದೇ ಅಂತ ಹೇಳ್ಬೋದು. ಮತ್ತು ಫ್ಯೂಲ್ ಕೆಪಾಸಿಟಿನ ನೋಡೋದಾದರೆ ಐದು ಪಾಯಿಂಟ್ ಮೂರು ಲೀಟ್ರಿಂದ ಬಂದಿರುವಂಥದ್ದು ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ. ಈ ಸ್ಕೂಟರ್ನ ಇನ್ಸ್ಟ್ರುಮೆಂಟಲ್ ಕನ್ಸೋಲ್ನ ನೋಡೋದಾದರೆ ಹೇಗಿರುತ್ತೆ, ಕೀ ಆನ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಎರಡು ಡಿಸ್ಪ್ಲೇಸ್ ಬರುವಂಥದ್ದು. ಸೊ ಇದರಲ್ಲಿ ಪ್ರತಿಯೊಂದು ಡಿಜಿಟಲಿ ಆಗಿರುತ್ತೆ. ನಿಮಗೆ ಸ್ಪೀಡೋಮೀಟ್ರು, ಟೆಕೋಮೀಟ್ರು, ಓಡೋಮೀಟ್ರು, ಟ್ರಿಪ್ ಮೀಟ್ರು, ಮತ್ತು distance to empty indicator, average fuel economy indicator, low fuel indicators, service due indicators, ಈ ಥರ ಪ್ರತಿಯೊಂದು ಇನ್ಫಾರ್ಮೇಷನ್ಸು ನಿಮಗೆ ಡಿಜಿಟಲಿನೇ ಬಂದಿರುವಂಥದ್ದು. ಈ ಸ್ಕೂಟರ್ನ ಡಿಕ್ಕಿ ಸ್ಪೇಸ್ನ ನೋಡೋದಾದರೆ ಅಲ್ಲಿ ಕೀನ ಆನ್ ಮಾಡಿ ಆ ಬಟನ್ನ ಪ್ರೆಸ್ ಮಾಡಿದ ತಕ್ಷಣ ಇಲ್ಲಿ ನಮಗೆ ಸೀಟ್ ಓಪನ್ ಆಗುತ್ತೆ. ಸೀಟ್ ಓಪನ್ ಆಗಿ ನೀವು ನೋಡ್ಬೋದು ಇಲ್ಲಿ ಎಷ್ಟು ಸ್ಪೇಸ್ ಇದೆ ಅಂತ. ಒಂದು ಫುಲ್ ಫೇಸ್ ಹೆಲ್ಮೆಟ್ನ ಇಟ್ಟು ಬೇರೆ ಒಂದಷ್ಟು ಇನ್ ಟೂಲ್ಸ್ನ ಅಥವಾ ಥಿಂಗ್ಸ್ನ ಇಟ್ಕೊಳ್ಳೋಕ್ಕೆ ಸ್ಪೇಸ್ ಎಷ್ಟು ಬೇಕೋ ಅಷ್ಟು ಇರು ಇದೆ ಅಂತಲೇ ಹೇಳ್ಬೋದು. ತುಂಬಾ ಸ್ಪೇಷಿಯಸ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ಈ ಒಂದು ಸ್ಕೂಟರ್ನ ಫ್ಯೂಲ್ ಇಂಡಿ ಫ್ಯೂಲ್ ಕ್ಯಾಪ್ನ ಎಲ್ಲಿ ಓಪನ್ ಮಾಡಬೇಕು ಅಂತಂದರೆ ಅದೇ ಬಟನ್ ಮೇಲ್ಗಡೆ ಅದನ್ನ ಪ್ರೆಸ್ ಮಾಡಿದ್ರೆ ಹಿಂದೆಗಡೆ ಕ್ಯಾಪ್ ಓಪನ್ ಆಗುತ್ತೆ. ಅಂದರೆ ಕುತ್ಕೊಂಡೇ ನೀವು ಸೀಟ್ ಕ್ಯಾಪ್ನ ಹಿಂದೆಗಡೆ ಓಪನ್ ಮಾಡ್ಬೋದು. ಆ ಒಂದು ಫೆಸಿಲಿಟಿ ಈ ಗಾಡಿಯಲ್ಲಿ ಕೊಟ್ಟಿರುವಂಥದ್ದು ನೋಡ್ತಿರ್ಬೋದು. ನಿಮಗೆ ಎದ್ದು ಓಪನ್ ಮಾಡೋ ಅವಶ್ಯಕತೆ ಏನಿಲ್ಲ. ಸೀಟ್ ಕ್ವಾಲಿಟಿಯನ್ನು ನೋಡೋದಾದರೆ ತುಂಬಾ ಸ್ಪೇಷಿಯಸ್ ಆಗಿದೆ ಮತ್ತು ತುಂಬ ಸಾಫ್ಟ್ ಅಂತಲೇ ಹೇಳ್ಬೋದು. ಹಿಂದೆಗಡೆ ಮುಂದೆಗಡೆ ಕುತ್ಕೊಳ್ಳೋರ್ಗೂ ಅಷ್ಟೇ ಮತ್ತು ಹಿಂದೆಗಡೆ ಕುತ್ಕೊಳ್ಳೋರ್ಗೂ ಅಷ್ಟೇ ತುಂಬಾ ಸ್ಪೇಷಿಯಸ್ ಮತ್ತು ಸಾಫ್ಟ್ ಇದೆ ಅಂತಲೇ ಹೇಳ್ಬೋದು. ಸೊ ಗ್ರ್ಯಾಬ್ ರೈಲ್ಸ್ನ ನೋಡ್ಬೋದು, ಹೀಗಿದೆ. ಈ ಸ್ಕೂಟರ್ನ ಬ್ಯಾಕ್ ವ್ಯೂ ಬಂದು ನಿಮಗೆ ಹೀಗೆ ಕಾಣಿಸುತ್ತೆ ನೋಡೋದಕ್ಕೆ. ಗ್ರ್ಯಾಬ್ ರೈಲ್ಸ್ ಒಂದು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಎರ್ಗೊನಮಿಕ್ಸ್ ತುಂಬಾ ಕ್ವಾಲಿಟಿಯಿಂದ ಬಂದಿರುತ್ತೆ. ಇಲ್ಲಿ ನೋಡ್ತಿರ್ಬೋದು ಹಿಂದೆಗಡೆ ಕುತ್ಕೊಳ್ಳೋ ಪ್ಯಾಸೆಂಜರ್ಗೂ ಕೂಡ ಫುಟ್ ರೆಸ್ಟು ತುಂಬಾ ಕ್ವಾಲಿಟಿಯಿಂದ ಕೊಟ್ಟಿರುವಂಥದ್ದು. ಅದು ಕೂಡ ಡಿಸೈನ್ ಫುಲ್ ಆಗಿರುವಂಥದ್ದು, ರಬ್ಬರಿಂದ ಕೂಡಿರುತ್ತೆ ಅದು. ಸೊ ನೆಕ್ಸ್ಟ್ ಈ ಒಂದು ಸ್ಕೂಟ್ರಲ್ಲಿ ನಿಮಗೆ ಡಬಲ್ ಸ್ಟ್ಯಾಂಡು ಬಂದಿರುತ್ತೆ. ಡಬಲ್ ಸ್ಟ್ಯಾಂಡು ಇಲ್ಲಿ ನೋಡ್ತಿರ್ಬೋದು. ಮತ್ತು ಸೈಡ್ ಸ್ಟ್ಯಾಂಡ್ ಕೂಡ ಬರುತ್ತೆ. ಬಟ್ ಈ ಒಂದು ಗಾಡಿಗೆ ಇನ್ನೂ ಹಾಕಿಲ್ಲ, ಹಾಕಿಸ್ಕೋಬೇಕಾಗುತ್ತೆ ತೊಗೊಳ್ಳೋರು. ಸೊ ಆ ಒಂದು ಸೈಡ್ ಸ್ಟ್ಯಾಂಡ್ ನಿಮಗೆ ಇಂಜಿನ್ ಕಟ್ ಆಫ್ ಆಗುತ್ತೆ. ಅಂದರೆ ಸೈಡ್ ಸ್ಟ್ಯಾಂಡ್ ಓಪನ್ ಆಗಿತ್ತು ಅಂದರೆ ಇಂಜಿನ್ ಕಟ್ ಆಫ್ ಆಗುತ್ತೆ. ಇನ್ನು ಈ ಗಾಡಿಯಲ್ಲಿ ನಾವು ಮುಂದೆಗಡೆ ಏನಾದರೂ ಥಿಂಗ್ಸ್ನ ಇಟ್ಕೊಳ್ಳೋಕ್ಕೆ ತುಂಬಾ ಸ್ಪೇಷಿಯಸ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬಾ ಸ್ಪೇಷಿಯಸ್ ಮತ್ತು ಅಲ್ಲಿ ಹುಕ್ಕು ಕೂಡ ಕೊಟ್ಟಿರ್ತಾರೆ ನಿಮಗೆ. ಈ ಒಂದು ಸ್ಕೂಟ್ರಲ್ಲಿ ಪ್ರತಿಯೊಂದು ಕೂಡ ತುಂಬಾ ಕ್ವಾಲಿಟಿ ಇರುವಂತಹ ಪ್ರಾಡಕ್ಟ್ಸ್ನೇ ಹಾಕಿರುವಂಥದ್ದು ನೋಡ್ತಿರ್ಬೋದು. ಸ್ವಿಚ್ಚಸ್ಸು ಅಥವಾ ಬ್ರೇಕ್ ಲಿವರ್ ಆಗಿರಲಿ, ಮತ್ತು ಇಗ್ನಿಷನ್ ಸ್ವಿಚ್ ಆನ್ ಆಫ್ ಇರಲಿ, ಪ್ರತಿಯೊಂದು ಕೂಡ ತುಂಬಾ ಕ್ವಾಲಿಟಿ ಇರೋಂಥ ಪ್ರಾಡಕ್ಟ್ಸ್ನೇ ಹಾಕಿರುವಂಥದ್ದು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ನಾನು ಈ ಒಂದು ಗಾಡಿನ ರಿವ್ಯೂ ಮಾಡೋದಕ್ಕೆ ಟಾಪ್ ವೇರಿಯಂಟ್ ಬೈಕ್ ಸ್ಕೂಟರ್ನ ಸೆಲೆಕ್ಟ್ ಮಾಡಿರೋದ್ರಿಂದ ನಮಗೆ ಈ ಒಂದು ಸ್ಕೂಟ್ರಲ್ಲಿ ಕೀ ಆಪ್ಷನ್ ಇಲ್ಲ, ಬದಲಾಗಿ ಪುಷ್ ಸ್ಟಾರ್ಟ್ ಬಟನ್ ಥರ ಒಂದು ಒಂದು ಕೊಟ್ಟಿರುವಂಥದ್ದು. ರಿಮೋಟಲ್ಲಿ ಪ್ರೆಸ್ ಮಾಡಿ ಇಲ್ಲಿ ಇದನ್ನು ಪುಷ್ ಮಾಡಿದ್ರೆ ಆನ್ ಆಗುವಂಥದ್ದು. ಹೆಡ್ಲೈಟ್ ಆನ್ ಮಾಡಿದಾಗ ನಮಗೆ ಡಿ ಆರ್ ಎಲ್ಸ್ ಆಗಲಿ ಮತ್ತು ಫ್ರಂಟ್ ಹೆಡ್ಲೈಟ್ ಆಗಲಿ ಹೀಗೆ ಕಾಣಿಸುತ್ತೆ. ಕಂಪ್ಲೀಟ್ ಎಲ್ ಇ ಡಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಈ ಒಂದು ಸ್ಕೂಟರ್ನ ಎಕ್ಸಾಸ್ಟ್ ನೋಟ್ನ ಕೇಳ್ಕೊಂಡು ಬರೋಣ ಬನ್ನಿ.
ಈ ಸ್ಕೂಟರ್ನ ಸೀಟ್ ಹೈಟ್ ಬಂದು ಏಳ್ನೂರ ಎಂಟು ಎಮ್ ಎಮ್ ಇಂದ ಬಂದಿರುತ್ತೆ ಮತ್ತು ಗ್ರೌಂಡ್ ಕ್ಲಿಯರೆನ್ಸ್ ಬಂದು ನೂರ ಎಪ್ಪತ್ತೊಂದು ಎಮ್ ಎಮ್ ಇಂದ ಬಂದಿರುತ್ತೆ ಮತ್ತು ಈ ಒಂದು ಸ್ಕೂಟರ್ನ ಓವರ್ ಆಲ್ ವೆಯ್ಟ್ ಬಂದು ನೂರ ನಾಲ್ಕು ಕೆ ಜಿಯಿಂದ ಬಂದಿರುತ್ತೆ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಎಲ್ಲ ನಿಮಗೆ ಕಾಂಪ್ಯಾಕ್ಟೆಡ್ ಆಗಿ ಕೊಟ್ಟಿರುವಂಥದ್ದು ಈ ಒಂದು ಸ್ಕೂಟರಲ್ಲಿ. ಈ ಸ್ಕೂಟರ್ನ ಟಾಪ್ ಸ್ಪೀಡ್ ಬಂದು ತೊಂಬತ್ತೈದು ಕಿಲೋಮೀಟರ್ ಪರ್ ಅವರ್ ಆಗಿರುತ್ತೆ. ತುಂಬಾ ಜಾಸ್ತಿ ಆಯಿತು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಈ ಒಂದು ಸ್ಕೂಟರ್ನ ರೈವಲ್ರಿ ಸ್ಕೂಟರ್ಸ್ ಬಗ್ಗೆನೂ ಹೇಳ್ತೀನಿ ನಿಮಗೆ. Yamaha Ray one twenty five, Suzuki Avenis one twenty five, T V S Ntorq one twenty five, D T V S Jupiter one twenty five, Access one twenty five ಇಷ್ಟು ಸ್ಕೂಟರ್ಸ್ ರೈವಲ್ಸ್ ರೈವಲ್ರಿ ಆಗಿರುತ್ತೆ ಈ ಒಂದು ಸ್ಕೂಟರ್ಗೆ. ಸೊ ನೆಕ್ಸ್ಟು ಆನ್ ರೋಡ್ ಪ್ರೈಸ್ನ ಹೇಳೋದಾದರೆ ಡಿಯೋ ಸ್ಟ್ಯಾಂಡರ್ಡ್ ಸ್ಕೂಟರ್ದು ಅಂದರೆ ನಾರ್ಮಲ್ ಸ್ಟ್ಯಾಂಡರ್ಡ್ ಸ್ಕೂಟರ್ ಪ್ರೈಸ್ ಬಂದು ನಿಮಗೆ ಒಂದು ಲಕ್ಷದ ಐದು ಸಾವಿರದ ಮುನ್ನೂರ ಎಂಬತ್ತೊಂದು ರೂಪಾಯಿ ಆಗಿರುತ್ತೆ ಆನ್ ರೋಡ್ ಪ್ರೈಸು ಬೆಂಗಳೂರಲ್ಲಿ. ನೆಕ್ಸ್ಟು ಹೆಚ್ ಸ್ಮಾರ್ಟ್ ಅಂದರೆ ಈ ಒಂದು ವೇರಿಯಂಟ್ ಸ್ಕೂಟರ್ ಪ್ರೈಸ್ನ ನೋಡೋದಾದರೆ ಒಂದು ಲಕ್ಷದ ಹದಿಮೂರು ಸಾವಿರದ ಮುನ್ನೂರ ಹನ್ನೊಂದು ರೂಪಾಯಿ ಆಗಿರುತ್ತೆ ಬ್ಯಾಂಗ್ಳೂರಲ್ಲಿ ಇವತ್ತಿನ ಪ್ರೈಸ್ ಪ್ರಕಾರ. ಈ ಒಂದು ಸ್ಕೂಟರ್ಗೆ ನಿಮಗೆ ಮೂರು ಫ್ರೀ ಸರ್ವಿಸ್ ಇರುತ್ತೆ. ಸಾವಿರ ಕಿಲೋಮೀಟ್ರಿಗೆ ಒಂದ್ಸತಿ, ನಾಲ್ಕು ಸಾವಿರ ಕಿಲೋಮೀಟ್ರಿಗೆ ಒಂದ್ಸರ್ತಿ, ಎಂಟು ಸಾವಿರ ಕಿಲೋಮೀಟ್ರಿಗೆ ಒಂದ್ಸರ್ತಿ ಫ್ರೀ ಸರ್ವಿಸ್ ಇರುತ್ತೆ. ನಾಲ್ಕನೇ ಸರ್ವಿಸ್ ಅಂದರೆ ಹನ್ನೆರಡು ಸಾವಿರ ಕಿಲೋಮೀಟ್ರ್ ಆದಮೇಲೆ ಸರ್ವಿಸ್ ಆಗುವಂಥದ್ದಕ್ಕೆ ನಿಮಗೆ ಚಾರ್ಜ್ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಯಾವುದಾದ್ರೂ ಪಾಯಿಂಟ್ಸ್ ಬೇಕಿದ್ದರೆ ನೀವು ಕಮೆಂಟ್ ಮಾಡಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ಒಂದು ಗಾಡಿನ ನೀವು ಬುಕ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಎಲೆಕ್ಟ್ರಾನಿಕ್ ಸಿಟಿ ಸುತ್ತಮುತ್ತ ಇತ್ತು ಅಂತ ಹೇಳೋದಾದರೆ ಹೊಸ ರೋಡ್ ಸಿಗ್ನಲಿಗೆ ಹೋಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.